ಪ್ರಕಟಣೆ ಎರಡು ಐದು ಎರಡು ಸಾವಿರ ಇಪ್ಪತ್ತೈದು. ಬಹುಜನ ಸುಖಾಯ ಬಹುಜನ ಹಿತಾಯ, GanakaRanga ರಿ Dharwad. ಸರ್ವರಿಗೂ ಮುಂಚಿತವಾಗಿ ಬುದ್ಧ ಪೂರ್ಣಿಮೆಯ ಶುಭಾಶಯಗಳು. ಎರಡು ಸಾವಿರ ಐದುನೂರ ಎಪ್ಪತ್ತನೆಯ ಬುದ್ಧ ಪೂರ್ಣಿಮೆ ಆಚರಣೆ ಪ್ರಯುಕ್ತ ಆಯೋಜಿಸುತ್ತಿರುವ ಗೂಗಲ್-ಮೀಟ್ ಆನ್-ಲೈನ್ ಜಾನಪದ ಶೈಲಿಯ ಕವನ ವಾಚನದ ಕವಿಗೋಷ್ಠಿ. ಈ ಜಾನಪದ ಕವಿಗೋಷ್ಠಿಯ ಶೀರ್ಷಿಕೆ ಬುದ್ಧ ಪೂರ್ಣಿಮೆ. ಜಾನಪದ ಶೈಲಿಯ ಕವನ ಕಳಿಸಲು ಕೊನೆಯ ದಿನಾಂಕ ಹನ್ನೊಂದು ಐದು ಎರಡು ಸಾವಿರ ಇಪ್ಪತ್ತೈದು ಸಾಯಂಕಾಲ ಆರು ಗಂಟೆಯವರೆಗೆ ಮಾತ್ರ. ಜಾನಪದ ಶೈಲಿಯ ಕವನ ಕಳಿಸಲು ಇಮೇಲ್ GanakaRanga ಸ್ಪರ್ಧೆ at Gmail dot com. ಭಾಗವಹಿಸುವ ಆಸಕ್ತ ಕವಿಗಳಿಗೆ ನಿಯಮಗಳು. ನಿಯಮ ಒಂದು, ಈ ಕವಿಗೋಷ್ಠಿಗಾಗಿಯೇ ರಚನೆಯಾದ ಹೊಚ್ಚ ಹೊಸ ಜಾನಪದ ಶೈಲಿಯ ಕವನವಿರಬೇಕು. ನಿಯಮ ಎರಡು, ಕಡ್ಡಾಯವಾಗಿ ನಿಮ್ಮ ಕವನ ಜಾನಪದ ಶೈಲಿಯಲ್ಲಿ ಬುದ್ಧ ಪೂರ್ಣಿಮೆಯ ಕುರಿತಾದ ಉತ್ತಮ ಮತ್ತು ಸೃಜನಶೀಲ ಕವನವಿರಬೇಕು. ನಿಯಮ ಮೂರು, ಜಾನಪದ ಶೈಲಿಯ ಕವನವನ್ನು ವಾಚಿಸಬಹುದು ಅಥವಾ ಹಾಡಬಹುದು, ಆದರೆ ಕಾಲಾವಧಿ ಮೂರರಿಂದ ಐದು ನಿಮಿಷಗಳು ಮಾತ್ರ. ಕಾಲಾವಧಿ ಮೀರಿದರೆ ಮ್ಯೂಟ್ ಮಾಡಲಾಗುವುದು. ನಿಯಮ ನಾಲ್ಕು, ಜಾನಪದ ಶೈಲಿಯ ನಿಮ್ಮ ಕವನ, ನಿಮ್ಮ ಕವನ ವಾಚನದ ಆಡಿಯೋ, ನಿಮ್ಮ ಫೋಟೋ ಇತ್ಯಾದಿಗಳನ್ನು ಇಮೇಲ್ಗೆ ಮಾತ್ರ ಕಳಿಸಬೇಕು. ವಾಟ್ಸಪ್ಗೆ ಕಳಿಸಿದರೆ ಪರಿಗಣಿಸುವುದಿಲ್ಲ. ನಿಯಮ ಐದು, ಜಾನಪದ ಶೈಲಿಯ ಕವನ ವಾಚನದ ಆಡಿಯೋದ ಆರಂಭದಲ್ಲಿ ಕಡ್ಡಾಯವಾಗಿ ಸ್ಪರ್ಧೆಯ ಹೆಸರು, ಸ್ಪರ್ಧೆ ಆಯೋಜನೆ ಮಾಡಿದ ಸಂಸ್ಥೆಯ ಹೆಸರು, ನಿಮ್ಮ ಹೆಸರು, ನಿಮ್ಮ ಕವನದ ಶೀರ್ಷಿಕೆ ಮತ್ತು ಕೊನೆಯಲ್ಲಿ ಸಾಧು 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 ಎಂದು ಮೂರು ಸಲ ಹೇಳಿರಬೇಕು. ನಿಯಮ ಆರು, ಕವನದ ಕೊನೆಯಲ್ಲಿ ಕಡ್ಡಾಯವಾಗಿ ಸಂಪೂರ್ಣ ವಿಳಾಸ, ಪಿನ್ ಕೋಡ್ ನಮೂದಿಸಬೇಕು. ನಿಯಮ ಏಳು, ಕವಿಗೋಷ್ಠಿಯಲ್ಲಿ ಭಾಗವಹಿಸಲು ಯಾವುದೇ ಶುಲ್ಕವಿಲ್ಲ. ಭಾಗವಹಿಸಿದ ಎಲ್ಲರಿಗೂ ಈ ಪ್ರಮಾಣ ಪತ್ರ ನೀಡಲಾಗುವುದು.
ನಿಯಮ ಎಂಟು, ಕೈಬರಹ ಕವನದ photo, screenshot, P D F ಮತ್ತಿತರ ಆವೃತ್ತಿ ಲೇಖನ ಕಳಿಸಬೇಡಿ. ಕಳಿಸಿದರೆ ತಿರಸ್ಕರಿಸಲಾಗುವುದು. ನಿಯಮ ಒಂಬತ್ತು, ಉತ್ತಮವೆನಿಸುವ ಆಯ್ದ ಇಪ್ಪತ್ತು ಜಾನಪದ ಶೈಲಿಯ ಕವನ ವಾಚಿಸಲು ಅವಕಾಶ ನೀಡಲಾಗುವುದು. ನಿಯಮ ಹತ್ತು, ಕಾರ್ಯಕ್ರಮ ಆಯೋಜಕರವೇ ತೀರ್ಮಾನ. ನಿಯಮ ಹತ್ತು, ಕಾರ್ಯಕ್ರಮ ಆಯೋಜಕರ ತೀರ್ಮಾನವೇ ಅಂತಿಮ, ಚರ್ಚೆಗೆ ಅವಕಾಶವಿಲ್ಲ. ನಿಯಮ ಹನ್ನೊಂದು, ಜಾನಪದ ಶೈಲಿಯ ಕವಿಗೋಷ್ಠಿಯ ದಿನಾಂಕ ಹನ್ನೆರಡು ಐದು ಎರಡು ಸಾವಿರ ಇಪ್ಪತ್ತೈದು ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆಯವರೆಗೆ. ಸಂದರ್ಭಾನುಸಾರ ಸಮಯದಲ್ಲಿ ಹೆಚ್ಚು ಕಡಿಮೆಯಾದರೆ ನಿಮಗೆ ಮಾಹಿತಿ ನೀಡಲಾಗುವುದು. ಜೊತೆಗೆ ಗೂಗಲ್-ಮೀಟ್ ಲಿಂಕನ್ನು ಹಿಂದಿನ ದಿನ ನಿಮಗೆ ತಿಳಿಸಲಾಗುತ್ತದೆ. ನಿಯಮ ಹನ್ನೆರಡು, ಕೃತಿ ಚೋರತನಕ್ಕೆ ಅವಕಾಶವಿಲ್ಲ. ಮಾಹಿತಿ ತಿಳಿಸಿದರೆ ಅಂತಹ ಕವಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ನಿಯಮ ಹದಿಮೂರು, ಕವಿಗೋಷ್ಠಿಯ ಕುರಿತಾದ ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿರಿ Siddarama nine eight four five one zero nine four eight zero ಮತ್ತು Ganapati nine seven four zero six nine one four two nine. ಭವತು ಸಬ್ಬ ಮಂಗಲಂ. ಸರ್ವರಿಗೂ ಮಂಗಳವಾಗಲಿ. ಕವಿಗೋಷ್ಠಿ ಸಮಿತಿ, GanakaRanga, ರಿ Dharwad.